ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಕ್ಯಾಮ್ರಾ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಹೆಸರೇನಾದ್ರದ್ದು?
ಅದು Nikon seven fifty.
Sir, ತೊಗೊಂಡು ಎಷ್ಟು ದಿನ ಆಯ್ತು ನೀವು?
ಟೂ ಇಯರ್ ಆಯಿತು.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡ?
ಹೊಸ್ತು.
ಸರ್, ಇಲ್ಲಿ ಆನ್ಲೈನ್ ಸ್ಟೋರಲ್ಲಿ ತೊಗೊಂಡಿದ್ದ?
ನನ್ನ ಸ್ಟೋರಲ್ಲಿ.
ಸರ್, ಕ್ಯಾಮ್ರಾ ಜೊತೆ ಏನೇನು ಕೊಡ್ತಾರೆ ಇವಾಗ?
ಇದು ಕ್ಯಾಮರಾ, ಇದು seven fifty, D seven fifty ಮತ್ತು two hundred M M lens, two point eight F.
ಹ್ಞೂ ಹ್ಞೂ Okay.
ಚೆನ್ನಾಗಿದೆ ಸರ್ ಎಲ್ಲ. ಮತ್ತು ಮೆಮೊರಿ ಕಾ ಬ್ಯಾಟ್ರಿ ಟೂ ಬ್ಯಾಟ್ರಿ.
ಬ್ಯಾಟ್ರಿ ಎಷ್ಟಿದೆ? ಹ್ಞೂ
ಮತ್ತು ಸಿಕ್ಸ್ಟಿ ಫೋರ್ದು ಮೆಮೊರಿ ಕಾರ್ಡ್ ಇದೆ.
ಓಕೆ.
ಚಾರ್ಜರು ಎಲ್ಲ ಇದೆ ಸರ್.
ಹ್ಞೂ
ನ್ಯೂ ಕಂಡೀಷನ್ ಸರ್, ಚೆನ್ನಾಗಿದೆ.
ಸರ್, ಬಿಲ್ ಇದೆಯಾ?
ಬಿಲ್ಲು ಬಾಕ್ಸ್ ಇಲ್ಲ ಸರ್, ಮಿಸ್ಸಿಂಗು.
ಬಿಲ್ ಬಾಕ್ಸ್ ಏನಿಲ್ವಾ?
ನನ್ನ ಹಾಂ ಸರ್.
ಸರ್, ಕಂಡೀಷನ್ ಹೆಂಗಿದೆ ಕ್ಯಾಮ್ರಾದು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಬಂದು ನೋಡಿದ್ರು ಓಕೆ, ಚೆನ್ನಾಗಿದೆ.
ಸರ್, ಸೆಟ್ರ್ ಅಕೌಂಟ್ ಎಷ್ಟಾಗಿದೆ ಕ್ಯಾಮ್ರಾ?
ಅದು ಫಿಫ್ಟಿ ಫಿಫ್ಟಿ ನೈನ್ ಕೆ ಆಗಿರ್ಬೋದು ಸರ್.
ಹೌದಾ?
ಓಕೆ.
ಸರ್, ಎಲ್ಲಿ Location ಕ್ಯಾಮ್ರಾ ಇರೋದು?
ಇದು Udupi.
ಸರ್, ಅದು ಲೆನ್ಸ್ ಎಲ್ಲಾರ ಡಸ್ಟ್ ಹಿಡಿದಿರೋದು, ಕ್ರ್ಯಾಚ್ ಆ ಥರ ಏನಾಗಿದೆಯಾ?
ಏ, ಇಲ್ಲ ಸರ್, ಆ ಥರ ಏನಿಲ್ಲ.
ಸರ್, ಏನು ಕೋಟ್ ಮಾಡ್ತಾರೆ ಎಲ್ಲ ಸೇರಿಬಿಟ್ಟು ರೇಟು?
ಅದೇ ಸರ್, ಇವಾಗ ಆನ್ಲೈನ್ ಇದು ನನ್ನ ಪ್ರೈಸ್ ಬಂದು ನಾನು ಒಂದೂವರೆ ಹೇಳ್ತಿದ್ದೀನಿ.
ಹ್ಞೂ ಹ್ಞೂ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಒಂದೂವರೆ. ಮತ್ತೆ ನೋಡೋಣ. ಏನು ಸರ್?
ಸರ್, ಫೈನಲ್ ಅಂದ್ರೆ ನೀವು ಎಲ್ಲಿ ಗಂಟೆ ಆಗ್ಬೋದು?
ಒನ್ ಫೋರ್ಟಿ ಫೈವ್ ಆ ಥರ.
ಹೊಸದು ಎಷ್ಟಿದೆ ಅದು?
ಅದು ಬಾಡಿಗೆ ಬಂದುಬಿಟ್ಟು ಟೂ ಲ್ಯಾಕ್ ಸಮಥಿಂಗ್ ಇದೆ.
ಹ್ಞೂ
ಇದು ಲೆನ್ಸ್ಗೆ ಒಂದು ಇಪ್ಪತ್ತು ತನಕ ಇದೆ.
ಹೌದಾ? ಟೋಟಲ್ ಎಲ್ಲ ಸೇರಿಬಿಟ್ಟು ಲೆನ್ಸ್ ಎಷ್ಟಿದೆ? ಸಿಂಗಲ್ ಲೆನ್ಸ್ ಡಬಲ್ ಇದೆಯಾ?
Single lens sir.
ಎಷ್ಟು ಎಮ್ ಎಮ್ ಲೆನ್ಸ್ ಅದು?
ಅದು two hundred M M F two point eight ಬರುತ್ತೆ.
ಸಿಂಗಲ್ ಲೆನ್ಸ್ ಇರೋದಾ, ಡಬಲ್ ಲೆನ್ಸ್ ಇಲ್ವಾ?
ಡಬಲ್ ಲೆನ್ಸ್ ಇಲ್ಲ sir.
Battery single?
Battery double.
Double battery ಇದೆಯಾ?
ಹಾಂ ಸರ್.
ಫೈನಲ್ ಒನ್ ಫಾರ್ಟಿ ಆಗುತ್ತಾ, ಒಂದು ಲಕ್ಷ ನಲವತ್ತು ಸಾವಿರ?
ಹಾಂ sir.
Okay sir, video submit ಮಾಡ್ತೀನಿ. N B N Kannada YouTube channel ಬಂದ ಕ್ಯಾಮ್ರಾ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಸಿಯಬಲ್ ಮಾಡಿಕೊಡ್ರಿ.
Okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.